ಒಂದು ಸಂಘಟನೆಯ ಮೂಲಕ ಸಾಮಾಜಿಕ ವ್ಯವಸ್ಥೆಗೆ ವ್ಯಕ್ತಿ ನಿರ್ಮಾಣದ ಕಾರ್ಯವನ್ನು ಹೇಗೆ ಮಾಡ್ಬೋದು ಅಂತ ಹೇಳುವಂಥದ್ದನ್ನು ಪ್ರಾಯಶಃ ಉಪೇಂದ್ರ ಕಾಮತ್ರನ್ನ ಅವರ ಜೀವನದಲ್ಲಿ ಅವರು ಕೊಟ್ಟಂಥ ಬೇರೆ ಬೇರೆ ಕೊಡುಗೆಗಳೇ ಅದಕ್ಕೊಂದು ಉದಾಹರಣೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರಾಯಶಃ ನಾನಂತೂ ಈ ಭಾಗದಲ್ಲಿ ಹುಟ್ಟಿ ಬೆಳೆದವನು. ಕ್ಯಾಶ್ಯೂ ಫ್ಯಾಕ್ಟ್ರಿ ಇಲ್ಲಿ ಬಂದ ನಂತರ ಈ ಭಾಗದ ಸಮಸ್ತ ಜನರಿಗೆ ಒಂದು ಹೊಸ ಶಕ್ತಿ ತುಂಬಿದಂಗೆ ಆಯಿತು. ಎರಡನೇದಾಗಿ, ಅವರು ಸಮಾಜದಿಂದ ಏನು ತನಗೆ ಸಿಗ್ತದ ಅದರಲ್ಲಿ ಒಂದು ಅಂಶವನ್ನು ಸಮಾಜಕ್ಕೆ ನಿರಂತರವಾಗಿ ಕೊಡ್ತಾನೆ ಬಂದರೆ. ಅದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿರ್ಬೋದು, ರಾಜಕೀಯವಾದಂಥ ವ್ಯವಸ್ಥೆಗಳಲ್ಲಿರ್ಬೋದು, ವ್ಯಕ್ತಿ ವ್ಯಕ್ತಿಗಳ ತೊಂದರೆ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಪರಿಹಾರ ಸೂತ್ರಗಳಲ್ಲಿರ್ಬೋದು. ಪ್ರಾಯಶಃ ಈ ರೀತಿಯ ಒಂದು ಅದ್ಭುತ ವ್ಯಕ್ತಿತ್ವವನ್ನು ನಾನು ಆಗಾಗ ಈ ಭಾಗಕ್ಕೆ ಬಂದಾಗ ಬಂದು ಅವರನ್ನು ಮಾತಾಡಿಸ್ಕೊಂಡು ಹೋಗುವಂಥದ್ದು, ವಿಶೇಷವಾಗಿ ಅಮ್ಮ ನಮ್ಮ ಮೇಲೆ ವಿಶೇಷವಾದಂಥ ಕಾಳಜಿ ಇಟ್ಟು ಮಾತಾಡುವಂಥದ್ದು ಇದೆಲ್ಲವಿದ್ದದ್ದೇ. ಒಂದು ತಿಂಗಳ ಹಿಂದೆ ಕೂಡ ನಾನು ಬಂದು ಸುಮಾರು 1 ಗಂಟೆ 2 ಗಂಟೆಗಳ ಕಾಲ ಇಲ್ಲಿ ಕಳೆದು ನಾನು ನನ್ನ ಮನೆಯವರ ಜೊತೆ ಬಂದೇವೆ. ಒಟ್ಟು ಇದೊಂದು ಅದ್ಭುತವಾದಂಥ ಶಕ್ತಿ. ಸಮಾಜ ಒಬ್ಬೊಬ್ಬ ವ್ಯಕ್ತಿಯನ್ನು ಈ ರೀತಿಯಾಗಿ ಕೊಡ್ತಾ ಇದ್ದರೆ ಸಾಮಾಜಿಕ ಪರಿವರ್ತನೆ ಆಗಲಿಕ್ಕೆ ತುಂಬ ಸಾಧ್ಯತೆ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರ ಕೊಡುಗೆ, ಅದ್ಭುತ ಕೊಡುಗೆಗಳ ಹಿನ್ನೆಲೆಯಲ್ಲಿ ಇದೆಲ್ಲವೂ ನಡೆದಿದೆ. ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಅಗಲಿದರೂ ಅವರು ಸಮಾಜಕ್ಕೆ ಕೊಟ್ಟಂಥ ನೂರಾರು ಕೆಲಸಗಳು, ಅವರು ಸಮಾಜಕ್ಕೆ ಕೊಟ್ಟಂಥ ಆ ಶಕ್ತಿ ಅದು ನಿರಂತರವಾಗಿರ್ತದೆ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ. ಅವರ ಕುಟುಂಬದವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.